Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಪುರಾತನವಾಗಿರ್ತಕ್ಕಂಥ ಇವತ್ತು ನಮ್ಮ ಮುಳಬಾಗಿಲಿನ ದೇವರು ಬಾಗಿಲಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಘಟ್ಟು ವೆಂಕಟರಮಣ ಸ್ವಾಮಿ ರಥೋತ್ಸವನ್ನ ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ. ಬಹುಶಃ ಕಳೆದ ವರ್ಷ MP election ಇರೋದ್ರಿಂದ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಾಗಲಿಲ್ಲ. ಬಹುಶಃ ನಾನು MLA ಆದಮೇಲೆ ಫಸ್ಟ್ ಟೈಮು ಒಂದು ರಥಕ್ಕೊಂದು ಪೂಜೆ ಮಾಡಿ, ದೇವ್ರಿಗೊಂದು ಪೂಜೆ ಮಾಡಿ ಚಾಲನೆ ಕೊಟ್ಟಿದ್ವಿ. ಈಗಾಗಲೇ ಕೋಲಾರ ಶಾಸಕರು ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದರು. ನಾನು ಮತ್ತು ನಮ್ಮೆಲ್ಲ ನಾಯಕರು ಬಂದು ದೇವರ ದರ್ಶನ ಪಡೆದು, ಇವತ್ತು ಯಥೇಚ್ಛವಾಗಿ ಏನು ಬಿಸಿಲು ತಾಪ ಹೆಚ್ಚಾಗ್ತಾ ಇದೆ, ಮಳೆ ಬಂದು ಕಡಿಮೆ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು, ಇವತ್ತೇನು ಮಾವು ಚಿಗುರು ಹೊಡೆದಿದೆ, ಎಲ್ಲ ರೈತರು ಕೂಡ ಮಾವಿನೊಂದು ಮ್ಯಾಂಗೋ ಒಳ್ಳೆ ರೀತಿ ಬೆಳೀಲಿ ಅಂತ ದೇವ್ರನ್ನ ಕೇಳ್ಕೊಂಡು, ಈ ಭಾಗದಲ್ಲಿ ಕೇಳ್ಕೊಳ್ತಕ್ಕಂಥ ದೇವರು ನಮ್ಮ ಮುಳಬಾಗಲಿಗೆ ಈ ಒಂದು ಭಾಗದ ದೇವರು ಬಂದ್ಬಿಟ್ಟು ನಮಗೆ ಏನು ದೇವ್ರ ಬಾಗಿಲು ಅಂತ ಕರಿತೀವಿ. ಬಹುಶಃ ಇಲ್ಲಿಂದ ಎಲ್ಲವನ್ನು ಸ್ಟಾರ್ಟ್ ಆಗ್ತವೆ. ಸೊ ಅದರಿಂದ ಒಂದು ನಮ್ಮ ಸುದ್ದಿ ನಮ್ಮೊಂದು ಒಂದು ಇದಂತ ಹೇಳ್ಬೋದು, ಒಳ್ಳೇದಂತ ಹೇಳ್ಬೋದು. ಅದಕ್ಕೆ ನಾವೆಲ್ಲ ಬಂದು ಘಟ್ಟು ವೆಂಕಟೇಶ್ವರ ರಥೋತ್ಸವವನ್ನು ಮುಗಿಸ್ಕೊಂಡು ಇಲ್ಲಿಂದ ದೇವ್ರನ್ನ ಕೇಳ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ.